ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ. ಪ್ರಸ್ತುತಿ ಬಿ.ಜಿ.ಅನಂತಶಯನ.
ಒಂದು ಸಮಾರಂಭ ನಡೆಯುತ್ತಿತ್ತು. ಅಂದಿನ ವಿಶೇಷ ಎಂದರೆ ಸಮಾಜ ಸೇವಕರಿಗೆ ಸನ್ಮಾನ. ಸಮಾಜ ಸೇವೆ ಎಂದರೇನು? ವೃದ್ಧಾಶ್ರಮದಲ್ಲಿ ಕಂಬಳಿ ಹಂಚುವುದು, ಆಸ್ಪತ್ರೆಯಲ್ಲಿ ಹಣ್ಣು ನೀಡುವುದು, ಶಾಲಾ ಮಕ್ಕಳಿಗೆ ಪುಸ್ತಕ ಕೊಡುವುದು, ಬಸ್ ತಂಗುದಾಣ ನಿರ್ಮಿಸುವುದು, ಇದು ಮಾತ್ರ ಸಮಾಜ ಸೇವೆಯೇ? ಇಂದು 99% ಮಂದಿಗೆ ಸಮಾಜ ಸೇವೆಯ ನಿಜವಾದ ಉದ್ದೇಶದ ಅರಿವಿಲ್ಲ. ಹಾಗಾಗಿ ಅಲ್ಪ ಸ್ವಲ್ಪ ನೀಡಿಕೆಯೇ ದೊಡ್ಡ ಸೇವೆ ಎಂಬ ಭಾವನೆ ಹಲವರಲ್ಲಿದೆ. ಒಬ್ಬನಿಗೆ ತಿನ್ನಲು ಒಂದು ಹಣ್ಣು ನೀಡುವುದಕ್ಕಿಂತ ಆತ ಹಣ್ಣಿನ ಗಿಡ ಬೆಳೆಯುವುದನ್ನು ಕಲಿಸಿದರೆ ಮುಂದೆ ಅದು ಅವನ ಬಾಳುವೆಗೊಂದು ಮಾರ್ಗವಾದಾತು. ಸಮಾಜ ಸೇವೆ ನಮಗೆ ಹೆಸರು ಬರಲೋಸ್ಕರ ಮಾಡಬಾರದು. ಅದು ನಿಸ್ವಾರ್ಥ ಉದ್ದೇಶದಿಂದ ಕೂಡಿರಬೇಕು. ಜನಸೇವೆಯೇ ಜನಾರ್ದನ ಸೇವೆ ಎಂಬ ಬರಹ ಕಟ್ಟಡದೆದುರು ಕಾಣಬರುತ್ತದೆ. ಬ್ರಹ್ಮಾಂಡದ ಇರುವಿಕೆ, ಪ್ರಕೃತಿ ಪುರುಷನ ಚಲನವಲನಕ್ಕೆ ಸರ್ವಾಂತರ್ಯಾಮಿ ಶಕ್ತಿಯೇ ಕಾರಣ ಎಂದು ಪೂರ್ವಜರು ನಂಬಿದ್ದರು. ಆ ಚೈತನ್ಯವನ್ನು ರಾಮ, ಕೃಷ್ಣ, ಜನಾರ್ದನ, ಅಲ್ಲಾಹು, ಜೀಸಸ್ ಇತ್ಯಾದಿಯಾಗಿ ಅವರವರ ಭಾವಕ್ಕೆ ತಕ್ಕಂತೆ ಕರೆದರು. ಆದರೆ ಈ ಅಗೋಚರ ಚೈತನ್ಯಕ್ಕೆ ಕೃತಜ್ಞತೆ ಸೂಚಿಸಲು, ಸ್ಪರ್ಶಿಸಲು, ನಮಸ್ಕರಿಸಲು ಅಸಾಧ್ಯವಾದಾಗ ದೇವರನ್ನು ಮಾನವರಲ್ಲಿ ಕಾಣು, ಜನಸೇವೆಯೇ ಜನಾರ್ದನ ಸೇವೆ ಎಂದು ಅರಿತವರಾಡಿದರು. ತ್ಯಾಗ ಮತ್ತು ಸೇವೆ ನಮ್ಮ ಸಂಸ್ಕೃತಿಯ ಅವಳಿ ಆದರ್ಶಗಳು. ಅವನ್ನು ಪೋಷಿಸಿದಷ್ಟು, ಪಾಲಿಸಿದಷ್ಟು ರಾಷ್ಟ್ರೀಯ ಉತ್ಥಾನದ ಸೋಪಾನಗಳು ಸುರಕ್ಷಿತವಾಗುತ್ತವೆ ಎಂದು ಸ್ವಾಮಿ ವಿವೇಕಾನಂದ ಹೇಳುತ್ತಾರೆ. ಲೋಕಸೇವೆ ಎಂಬುದು ಸಾಧಕನ ಅವಿಭಾಜ್ಯ ಅಂಗವಾಗಬೇಕು ಎಂದು ಭಗವದ್ಗೀತೆ ಸಾರುತ್ತದೆ. ದೇವರ ಮೇಲಿನ ಪ್ರೀತಿಯಿಂದ ಅನಾಥರು, ನಿರ್ಗತಿಕರ ಸಹಾಯಕ್ಕೆ ಮುಂದಾಗಲು ಇಸ್ಲಾಂ ಹೇಳುತ್ತದೆ. ಕ್ರೈಸ್ತ ಧರ್ಮದ ಮೂಲ ಮಂತ್ರವೇ ಸೇವೆ. ಸೇವೆ ಹೀಗೇ ಇರಬೇಕೆಂದೇನೂ ಇಲ್ಲ. ಧನಬಲ ಉಳ್ಳವರು ಆಸ್ಪತ್ರೆಗಳನ್ನು ನಿರ್ಮಿಸುತ್ತಾರೆ, ಅನಾಥಾಶ್ರಮ, ವೃದ್ಧಾಶ್ರಮ ಕಟ್ಟುತ್ತಾರೆ, ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ ಹಲವರ ಭವಿಷ್ಯ ರೂಪಿಸುತ್ತಾರೆ. ಜೀವನದ ಸಂಜೆಗಳನ್ನು ನೆಮ್ಮದಿಯಿಂದ ಕಳೆಯಲು ಅನುವು ಮಾಡಿಕೊಡುತ್ತಾರೆ. ಇದು ಪುಣ್ಯಕಾರ್ಯ ಹೌದು. ಹಾಗೆಂದು ಹಣವಿದ್ದರೆ ಮಾತ್ರ ಸೇವೆ ಮಾಡಲು ಸಾಧ್ಯವೇ? ಹಾಗೇನೂ ಇಲ್ಲ. ಸಮಾಜದಲ್ಲಿ ದೇಶಭಕ್ತಿ ಮೂಡಿಸುವುದೂ ಸೇವೆ, ಧರ್ಮ ಸಂಸ್ಕೃತಿಯ ಜ್ಞಾನ ನೀಡುವುದೂ ಸೇವೆ. ಏಕತೆಗಾಗಿ ಶ್ರಮಿಸುವುದೂ ಸೇವೆ. ತನ್ನ ಜ್ಞಾನವನ್ನು ಇತರರಿಗೆ ಹಂಚುವುದೂ ಕೂಡ ಸೇವೆ. ನಾಲ್ಕು ಮಂದಿಯ ಉಪಯೋಗಕ್ಕಾಗುವ ಗಿಡ ಮರಗಳಿಗೆ ನೀರು ಗೊಬ್ಬರ ಉಣಿಸಿ ಪೋಷಿಸುವುದು ಕೂಡ ಸೇವೆಯೇ. ಒಮ್ಮೆ ಟಿ.ಪಿ. ಕೈಲಾಸಂ ಅವರು ಬೇಕರಿ ಒಂದಕ್ಕೆ ತೆರಳುತ್ತಾರೆ. ಆ ಬೇಕರಿ ಪೂರ್ತಿ ಕಸ ಕಡ್ಡಿ ತುಂಬಿರುತ್ತದೆ. ಬೇಕರಿಯ ಹೆಸರು ನಿರ್ಮಲ ಬೇಕರಿ. ಕೈಲಾಸಂ ಹೇಳುತ್ತಾರೆ, ಬೋರ್ಡ್ನಲ್ಲಿ ನಿರ್ಮಲ ಅಂತ ಬರ್ಸಿ ಬಡ್ಕೊಂಡ್ರೆ ಬಂತೆ ಭಾಗ್ಯ, ಮೊದಲು ನಿರ್ಮಲವಾಗಿ ಇಟ್ಕೊಳ್ರಿ ನಿಮ್ಮಿ ಹಾಳ್ ಬೇಕರಿನ ಅಂತಾರೆ. ಮನಸ್ಸು ನಿರ್ಮಲವಾಗಿದ್ದಲ್ಲಿ ಮನೆ, ಮಠ, ಸಮಾಜ ಎಲ್ಲೆಲ್ಲೂ ಶಾಂತಿ ನೆಮ್ಮದಿ ಸಾಧ್ಯ. ಮನ ನಿರ್ಮಲವಾಗಿ ಇರಬೇಕಾದಲ್ಲಿ ಪರಿಸರವನ್ನು ಶುಭ್ರವಾಗಿ ಇರಿಸಬೇಕು, ರಕ್ಷಿಸಬೇಕು. ಈ ಕಾಯಕದಲ್ಲಿ ತೊಡಗುವುದು ದೊಡ್ಡ ಮಟ್ಟಿನ ಸೇವೆಯೇ. ಸೇವೆಯ ಕುರಿತು ನೂರಾರು ದಾಸಪದಗಳಿವೆ. ಅವರ್ಯಾರೂ ಸೇವೆಯನ್ನು ಮಾಡುವಾತ ಮಹಾನ್ ವ್ಯಕ್ತಿ ಎನ್ನಲಿಲ್ಲ, ಬದಲು ದಾಸರ ದಾಸನಾಗಿ ದಾಸೋಹಂ ಮಾಡು ಎನ್ನುತ್ತಾರೆ. ಸೇವೆ ಮಾಡಿ ಬೀಗುವುದಕ್ಕಿಂತ ಬಾಗಿ ನಿಲ್ಲುವುದು ಹೃದಯ ಶ್ರೀಮಂತಿಕೆಯ ಲಕ್ಷಣ. ಲೋಕಹಿತಕ್ಕಾಗಿ ಶ್ರಮಿಸುವುದು ಮಾನವ ಧರ್ಮ ಮತ್ತು ಕರ್ತವ್ಯವಾಗಿದೆ. ಸೇವೆ ಎಂಬುದು ಭಗವಂತನಿಗೆ ನೀಡುವ ಕರ, ತೆರಿಗೆ ಎಂದು ವಿಶ್ವೇಶ ತೀರ್ಥರು ಹೇಳಿದ್ದರು. ಆ ಮಾತಿನಲ್ಲಿ ಅರ್ಥವಿದೆ.
ಇದುವರೆಗೆ ಬಿ.ಜಿ. ಅನಂತಶಯನ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.